ಇವತ್ತೇನಪ್ಪ ಅಂದರೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಜನ ಮೆಸೇಜ್ ಮಾಡ್ತಾ ಇದ್ರು, ಇನ್ನು ದಾವಣಗೆರೆ ಹಿಂದೂ ಮಹಾಗಣಪತಿ 3 ತಿಂಗಳಿದೆ ಗುರು, 3 ತಿಂಗಳಿಂದ ಮುಂಚೆಯಿಂದನೇ ಬ್ರೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತೇಳಿ ಹೆವಿ ಮೆಸೇಜ್ಗಳು ಬರ್ತಾಯಿದ್ವು. ಸೊ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡೋಕ್ಕಿದ್ದೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ. ಸೊ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಬಿಡಿ, ಅಲ್ಲಿ ನಿಮಗೆ ಲೈವ್ ಅಪ್ಡೇಟ್ ಸಿಗ್ತಾ ಇರುತ್ತೆ, ಅವಾಗಿಂದ ಅವಾಗ ಅಪ್ಡೇಟ್ ಸಿಗ್ತಾ ಇರುತ್ತೆ. ಪ್ರೆಸೆಂಟ್ ಇವತ್ತು ಬುಧವಾರ 23ನೇ ತಾರೀಕು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಪೂಜೆ ಇದೆ. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ ಯಾರ್ಯಾರು ಬರ್ತೀರಾ ಏನು ಅಂತೇಳಿ. ಸೊ ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ, DVG_Shashi ಅಂತ ಇದೆ, ಫಾಲೋ ಮಾಡ್ಕೊಂಬಿಡಿ. ಹಾಗೆ ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡ್ಕೊಂಬಿಡಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಜೊತೆಗೆ ಗಣಪತಿ ಬಗ್ಗೆ ಒಂದೆರಡು ಮಾಹಿತಿನ ಕೊಡ್ತೀನಿ. ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಎಲ್ಲರೂ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಬಟ್ ನನ್ನ ಫಾಲೋವರ್ಸ್ಗೆ ನಾನು ಕೊಡಬೇಕಲ್ಲ. ಸೊ ಹಾಗಾಗಿ ಈ ಸಲ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಸೊ ಮಂಟಪ ಯಾವ ಥರ ರೆಡಿ ಆಗುತ್ತೆ ಅಂತೇಳಿ ಭಾಳ ಜನ ಕೇಳ್ತಾ ಇದ್ದರು. ಮಂಟಪ ಆಗಿರ್ಬೋದು, ಡೊಳ್ಳಾಗಿರ್ಬೋದು, ಆಮೇಲೆ ಗಣಪತಿ ಎಷ್ಟಡಿ ಯಾವ ಥರ ಇರುತ್ತೆ, ಆಮೇಲೆ DJ ಎಷ್ಟು ಬರ್ತವೆ, ಹೆವಿ ಕ್ವಶನ್ಗಳು ಬರ್ತಾಯಿದ್ವು. ಸೊ ಒಂದೊಂದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಈ ಸರಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ರೆಡಿ ಆಗ್ತಾ ಇರೋದು ಬದ್ರಿನಾಥ ಟೆಂಪಲ್ ಮಾದರಿಯಾಗಿ ನಮ್ಮ ದಾವಣಗೆರೆ ಈ ಸರಿ ಮಂಟಪ ರೆಡಿ ಆಗುತ್ತೆ. ಸೊ ಹಾಗೆ ಗಣಪತಿ ಏನಾದರೂ ಕೇಳೋದಾದ್ರೆ ಎಷ್ಟು ಹೈಟ್ ಅಂತ ಕೇಳಿದರೆ,
16 ಅಡಿ ಗಣಪತಿ ಇದೆ.
ಗಣಪತಿ ಯಾವ ಥರ ಇರುತ್ತೆ ಅಂದರೆ
5 ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು.
ಪಂಚಮುಖಿ ಗಣಪತಿ. ಎಸ್ ಫ್ರೆಂಡ್ಸ್, ಈ ಸಲ ನಮ್ಮ ದಾವಣಗೆರೆಗೆ ಪಂಚಮುಖಿ ಅಂದರೆ 5 ತಲೆ ಗಣಪತಿ ಬರ್ತಾ ಇದೆ. ಸೊ ಅದಾದಮೇಲೆ ಎಷ್ಟು ದಿವಸ ಇರ್ತೀರಿ ಏನು ಎತ್ತ ನಿಮಗೆ ಅಪ್ಡೇಟ್ ಮುಂದೆ ಬರ್ತಾ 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 ಗೊತ್ತಾಗ್ತಾ ಹೋಗುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿ ತಯಾರಿಯಿಂದ ಹಿಡಿದು ಎಂಡ್ ತನಕ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಬರೀ ದಾವಣಗೆರೆ ಅಷ್ಟೇ ಅಲ್ಲ, ನಿಮಗೆ ಸುತ್ತಮುತ್ತ ಇರೋ ಜಿಲ್ಲೆಗಳು ಸಹ ಅಪ್ಡೇಟ್ ಕೊಡ್ತಾ ಇರ್ತೀನಿ. ದಾವಣಗೆರೆ ಆಗಿರ್ಬೋದು, ದುರ್ಗ ಆಗಿರ್ಬೋದು, ಹರಿಹರ ಆಗಿರ್ಬೋದು, ರಾಣೆಬೆನ್ನೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು. ಸೊ ಪ್ರತಿಯೊಂದು ಊರಿಂದ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ವಿನಿ ಸಣ್ಣ ಕತೆ ನಿಮ್ಮ ಜೊತೆ, ಹಾಗೆ ಹಿಂದ್ಗಡೆ ಗುರು ಸಂಚಾರಿ GS ಸಂಚಾರಿ ಗುರು ವಿನಿನೂ ಬಂದಿದ್ದಾರೆ. ಭಾಳ ಜನ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಬನ್ನಿ, ಇವಾಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಪೂಜೆ ಆಯಿತು, ಇವಾಗ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಪ್ರಸಾದ ತೊಗೊಂಬರೋಣ ಹೋಗಿ. ಏನಾದರೂ ಹೇಳ್ತೀಯಾ ನೀನು? ಅಣ್ಣರು ಏನು ಹೇಳಲ್ಲ
ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು.
ಅಲ್ಲ, ಯೂಟ್ಯೂಬ್ ಅಂದರೆ ಇರೋದೇ ಮಾತು. ನೀನು ಮೂಕಾದರೆ ಯೂಟ್ಯೂಬ್ ಹೆಂಗೆ ಮಾಡಿಸ್ತೀಯ?
ನೀನು ಮಾಡಿ ಕೆಲವು ಸರಿ ಮೂಕನಾಗಿರ್ಬೇಕು.
We are YouTubers ಯಾ.
ಎಸ್, ಕೆಲವು ಸರಿ ಮೂಕರಾಗಿರ್ಬೇಕು ಯಾವಾಗಲೂ.
ಕೆಲವೊಂದು ಸಲ ಭಾಳ ಸಲ ಇರೋಕೆ ಹೋಗ್ಬೇಡ್ರಿ.
ಕೆಲವೊಂದು
ಭಾಳ ಸಲ ಇದ್ಬಿಟ್ರೆ ಅಕ್ಕನ ಜಡ್ದು ಬಿಡ್ತಾರೆ ಮಕ್ಕಳು. ಹೌದಾ ಕಂದ? ಯಾಕಲ್ಲ?
ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ವಿಘ್ನೇಶ್ವರ ಮಹಾರಾಜ್ ಕಿ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ವಿಘ್ನೇಶ್ವರ ಮಹಾರಾಜ್ ಕಿ.
ಮಹಾಗಣಪತಿ ಹೈಸ್ಕೂಲ್ ಫೀಲ್ಡಲ್ಲಿ ಇವತ್ತು ವಿಶೇಷವಾಗಿ ಒಂದು ಧ್ವಜಸ್ತಂಭ ಮಾಡಿದ್ದಾರೆ. ಸೊ ಏನೆಲ್ಲ ಸಿದ್ಧತೆ ನಡೀತಾ ಇದೆ ಸರ್ ಈ ವರ್ಷ?
8ನೇ ವರ್ಷದ ಹಿಂದೂ ಮಹಾಗಣಪತಿ ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗಿದೆ. ನಾವು ನೋಡಿದಂಗೆ ಈ ಸರಿ 8ನೇ ವರ್ಷದ ಹಿಂದೂ ಮಹಾಗಣಪತಿಗೆ ಬದ್ರಿನಾಥ್ ಮಹಾಮಂಟಪ ಬಹಳ ಅದ್ಧೂರಿಯಾಗಿ 8 ವರ್ಷದಲ್ಲಿ ಇದೆ, ಬಹಳ ಅದ್ಧೂರಿಯಾಗಿ ಮೂಡಿ ಬರಲಿದೆ ಅಂತ ನನ್ನ ಅನಿಸಿಕೆ ಇದೆ. ಅದೇ ರೀತಿ ಕಲ್ಕತ್ತಾದ ಸುಮಾರು 21 ಜನ ಕೆಲಸಗಾರರು ಬಂದಿದ್ದಾರೆ. ಅಲ್ಲಿ ಕೆಲಸಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ನೀವು ನೋಡಿದಂಗೆ ಇದು ಇತಿಹಾಸ ನಿರ್ಮಾಣ ಆಗಲಿದೆ ದಾವಣಗೆರೆಯಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಎಷ್ಟು ಎತ್ತರ ಏನಾದರೂ ಇದೆಯಾ?
20 ಅಡಿ ಆಗಲ್ಲ, 60 ಅಡಿ ಎತ್ತರ ಮಹಾಮಂಟಪ ನಿರ್ಮಾಣ ಆಗಲಿದೆ.
ಎಷ್ಟು ಅಡಿ ಗಣಪತಿ?
ಗಣಪತಿ 16 ಅಡಿ ಗಣಪತಿ ಇದೆ. 5 ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕೆಂದ್ರೆ ಅದು ಈ ವಿಶೇಷವಾದ ಗಣಪತಿ ಪಂಚಮುಖಿ ಗಣಪತಿ ನಾವು ಈ ಸರಿ ಕೊಡಲೇಬೇಕು ಅಂತ 6 ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗೂ ಇದೆ ಗಣಪತಿ ಸರಿ, ಬಹಳ ಅದ್ದೂರಿಯಾಗಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನಡೆಯಲಿದೆ ಅಂತ ನಾನು ಹೇಳ್ತೀನಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ. ಸೊ ಅವ್ರಿಗೆಲ್ಲ ಯಾವ ವ್ಯವಸ್ಥೆಗಳನ್ನು ಮಾಡ್ಬೇಕಂತ?
ಈಗ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲ ರೀತಿಯ ಅನುಕೂಲತೆ ಮಾಡಿಕೊಡ್ತೀವಿ ಗಣಪತಿ ದರ್ಶನಕ್ಕಾಗಿ. ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ 2 ಬಸ್ ಸ್ಟ್ಯಾಂಡ್ ಇದ್ದು 2 ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದ್ದಾವು. ಹೈಸ್ಕೂಲ್ ಮೈದಾನ ಭಾಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂತರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಯಾವ ರೂಪುರೇಷೆಗಳನ್ನು ಮಾಡೋದು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟಿಂದ ಯಾವುದೇ ತೀರ್ಮಾನಗಳಾಗಿಲ್ಲ. ಆದರೆ ನಾನು ಖಂಡಿತ ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ.
ಸೊ ಈ ವರ್ಷದ ಜನರಿಗೆಲ್ಲ ಸಾಕಷ್ಟು ಕ್ರೇಜ್ ಕೊಡುವಂತ ಹಿಂದೂ ಮಹಾಗಣಪತಿ ಹಬ್ಬ. ಸೊ ಎಲ್ಲೆಲ್ಲ DJ ವ್ಯವಸ್ಥೆಗಳು ಯಾವ ರೀತಿ ಅದೇನಾದರೂ ಮಾಹಿತಿ
ಇನ್ನೂ ಅದು ಕಾಲಾವಕಾಶ ಸಾಕಷ್ಟಿದೆ. ಇನ್ನೂ 1.5 ಇನ್ನು 40 ದಿನ ಇದೆ ಗಣಪತಿ ಪ್ರತಿಷ್ಠಾಪನೆಗೆ. ಅದು ಪ್ರತಿಷ್ಠಾಪನೆ ಆದ ನಂತರ ನಾವು ವಿಸರ್ಜನೆ ಕಾರ್ಯಕ್ರಮದ್ದು ಡೇಟ್ ಆಗಲಿ ಅಥವಾ ಏನು DJಗಳದ್ದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ನಾಗರಿಕರಿಗೆಲ್ಲರಿಗೂ ಏನು ಹೇಳ್ತಾರೆ? ಸೊ ಈ ವರ್ಷ
ದಾವಣಗೆರೆ ಜಿಲ್ಲೆ ಕರ್ನಾಟಕ ಜನತೆ ಈ ಸರಿ ಬಹಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳೇ ಆಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾವು ದಾವಣಗೆರೆಯಲ್ಲಿ ಮಾಡ್ತಿರೋದು. ಅದು ಬಿಟ್ಟರೆ ನಾವು ಇಲ್ಲಿ ಕರ್ನಾಟಕದ ಎಲ್ಲ ಟೆಂಪಲ್ಗಳಿದಾವು, ಸರ್ಕಾರ ಉಚಿತ ಬಸ್ ಕೊಟ್ಟಿದ್ದು ನೋಡ್ತಾರೆ. ಬಟ್ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಹಿಂದುಳಿದವರಿದ್ದಾರೆ, ಎಲ್ಲರೂ ಉತ್ತರ ಭಾರತಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡ್ಲಿ ದಾವಣಗೆರೆಯಲ್ಲಿ ಅಂತ ಮಾಡ್ತಿದ್ದೀವಿ ಆ ಕಾರ್ಯಕ್ರಮ.
ಪ್ರತಿ ಸರಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಧ್ವಜಸ್ತಂಭ ಪೂಜೆ ಇದ್ದಾಗ ಪ್ರಸಾದ ವ್ಯವಸ್ಥೆ ಇರುತ್ತೆ. ಪ್ರಸಾದ ಏನಪ್ಪ ಅಂದರೆ ಈ ಸಲ ಪುಳಿಯೋಗರೆ, ಟೊಮೊಟೊ ಬಾತ್ ಅನಿಸುತ್ತೆ, ಸ್ವೀಟ್.
ಫೈನಲಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಧ್ವಜಸ್ತಂಭ ಪೂಜೆ ವಿಡಿಯೋ ಕವರ್ ಮಾಡಿದೆ. ಸೊ ಅಮ್ಮ ಒಬ್ಬರೇ ಇದ್ದಾರೆ ಹೋಟ್ಲಲ್ಲಿ. ಸೊ ಪ್ರೆಸೆಂಟ್ ಇವಾಗ 1 ಗಂಟೆ, ಇವಾಗ ಊಟ ಟೈಮು. ಸೊ ಹಾಗಾಗಿ ಜಾಸ್ತಿ ಏನು ಕವರ್ ಮಾಡೋಕೆ ಹೋಗಿಲ್ಲ. ಸೊ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪ ತಯಾರಿ. ಸೊ ಹೇಳಿದೆ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮಗೆ ಬದ್ರಿನಾಥ ದೇವಸ್ಥಾನ ಮಾದರಿ ರೆಡಿ ಆಗುತ್ತೆ ಅಂತೇಳಿ. ಸೊ ಯಾವ ಥರ ರೆಡಿ ಆಗುತ್ತೆ ಏನು ಎತ್ತ ಹಾಗೆ ಗಣಪತಿನೇ ಸಹ ಹೇಳಿದ್ದೀನಿ. ಟೋಟಲ್ ನಿಮಗೆ ಎಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೋ ನನಗೆ ಗೊತ್ತಿರೋದು ನಿಮಗೆ ಹೇಳಿದ್ದೀನಿ. ಸೊ ಎಷ್ಟಡಿ ಗಣಪತಿ, DJ ಏನು ಬರುತ್ತೆ ಏನು ಎತ್ತ ಅಂತ ನಿಮಗೆ ಅಪ್ಕಮಿಂಗ್ ವಿಡಿಯೋಸ್ಗಳಲ್ಲಿ ಪಕ್ಕ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಹೋಗ್ತೀನಿ. ಸೊ ದಾವಣಗೆರೆ ಹಿಂದೂ ಗಣಪತಿ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಿದ್ದರೆ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಕೊಂಬಿಡಿ, ಅಲ್ಲಿ ನಿಮಗೆ ಲೈವ್ ಅಪ್ಡೇಟ್ಸ್ ಸಿಗ್ತಾ ಇರುತ್ತೆ. ಸೊ ಸಿಗ್ತೀನಿ ನಿಮಗೆ ಏನೋ ನೋಡೋದಲ್ಲಿ. Thanks for watching, bye bye, take care. ಸಿಗೋಣ ಏನು ನೋಡೋದಿಲ್ಲ ಆದಷ್ಟು ಬೇಗ.